Hi guys, welcome back to my YouTube channel Nikki vlogs. ಇವತ್ತು ನಾವು ಟೇಸ್ಟಿಯಾದ ಹೆಲ್ದಿಯಾದ ರಾಗಿ ಹಾಲ್ಬಾಯಿ ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ. ತುಂಬ ಸಾಫ್ಟಾಗಿ ಬಂದಿದೆ. ಮೊದಲಿಗೆ ನಾವಿಲ್ಲಿ ರಾಗಿ ಮತ್ತು ಅಕ್ಕಿನ ಚೆನ್ನಾಗಿ ನೆನೆಸ್ಕೊಂಡಿದ್ದೀನಿ. ಅದನ್ನ ಓವರ್ ನೈಟ್ ನೆನೆಸ್ಕೊಳ್ಳಿ. ನೆನೆಸ್ಕೊಂಡಾದ್ಮೇಲೆ ಒಂದು ಮಿಕ್ಸಿ ಜಾರಿಗೆ ನೆನೆಸಿರುವಂಥ ರಾಗಿಯನ್ನು ಹಾಕಿ, ಮತ್ತು ಅದ್ರ ಜೊತೆಗೆ ಸ್ವಲ್ಪ 4 ಕಾಳಷ್ಟು ಏಲಕ್ಕಿ ಮತ್ತು ನೀರನ್ನು ಹಾಕಿ ಒಂದು ಸ್ವಲ್ಪ ಮೆತ್ತಗೆ ರುಬ್ಕೊಳ್ಳಿ. ರುಬ್ಕೊಂಡಾದ್ಮೇಲೆ ಅದಕ್ಕೆ 3 to 4 spoon of ಕಾಯಿ ತುರಿ ಹಾಕಿ. ಅದಾದಮೇಲೆ ಮತ್ತು ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ರುಬ್ಕೊಳ್ಳಿ. ಅದಾದಮೇಲೆ ಸ್ಟ್ರೈನರಲ್ಲಿ ಚೆನ್ನಾಗಿ ಸೋಸ್ಕೊಳ್ಳಿ. ಅದು ಅದರಲ್ಲಿರೋ ಅಂಶ ಎಲ್ಲ ಬಿಟ್ಕೋಬೇಕು. ನೀರಂಶ ಎಲ್ಲ, ಹಾಲು ಎಲ್ಲ ಚೆನ್ನಾಗಿ ಕಲೆಕ್ಟ್ ಆಗಲಿ. ಇದನ್ನ 3 ಟೈಮ್ಸ್ ಹಂಗೆ ರಿಪೀಟಾಗಿ 3 ಟೈಮ್ಸ್ ಮಾಡಿ, ನೀರು ಹಾಕಿ ನೀರು ಹಾಕಿ. ನಾನು 3 ಟೈಮ್ಸ್ ಮಾಡಿದ್ದೀನಿ ಇಲ್ಲಿ. ಜಾಸ್ತಿ ಬೇಕಂದ್ರೆ ಜಾಸ್ತಿ ಮಾಡ್ಕೊಳ್ಳಿ, ಇಲ್ಲಾಂದರೆ ಕಡಿಮೆ ಬೇಕಂದರೆ ಕಡಿಮೆ ಮಾಡ್ಕೊಳ್ಳಿ. ನಿಮಗೆ ಎಷ್ಟು ಅನುಕೂಲ ಆಗುತ್ತೆ ಅಷ್ಟಕ್ಕೆ ಮಾಡ್ಕೊಳ್ಳಿ. ಚೆನ್ನಾಗಿ ಈ ಥರ ಪ್ರೆಸ್ ಮಾಡಿ ಚೆನ್ನಾಗಿ ಸೋಸ್ಕೊಳ್ಳಿ. ಈಗ ಸೋಸ್ಕೊಂಡಾದ್ಮೇಲೆ ಒಂದು ಬಾಣಲಿಗೆ ಫಸ್ಟು ಬೆಲ್ಲನ ಕರಗಿಸ್ಕೊಳ್ಳೋಣ. ಬೆಲ್ಲನ ಕರ್ಸ್ಕೊಳ್ಳೋಕೆ ನಾನು ಸ್ವಲ್ಪ ನೀರು ಹಾಕಿದ್ದೀನಿ. ಮತ್ತು ಇದು ಇವತ್ತು ನಾವು ಯೂಸ್ ಮಾಡ್ತಿರೋದು ಆರ್ಗ್ಯಾನಿಕ್ ಬೆಲ್ಲದ ಪುಡಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊ, ಚೆನ್ನಾಗಿ ಕುದಿಯೋವರೆಗೂ, ಪಾಕ ಬರೋವರೆಗೂ. ಪಾಕ ನಿಮಗೆ ಗೊತ್ತಲ್ಲ, ಬಂದು ಈ ಥರ ಗಟ್ಟಿ ಗಟ್ಟಿಯಾಗಿ ಬಂದರೆ ಪಾಕ ರೆಡಿ ಅಂತ. ಸ್ವೀಟಿಗೆಲ್ಲ ಅದೇ ಟೈಮ್ ಸರಿ. ಈಗ ಸ್ಟವ್ನ ಆಫ್ ಮಾಡ್ಕೊಳ್ಳಿ. ಈಗ ಪಾಕ ಹೆಂಗೆ ಬಂದಿದೆ ನೋಡೋಕ್ಕೆ ಇಲ್ಲಿ ನೀರಿಗೆ ಡ್ರಾಪ್ ಹಾಕಿ ಹಿಂಗೆ ಗಟ್ಟಿ ಗಟ್ಟಿ ಮಾಡಿ, ಸ್ವಲ್ಪ ಗಟ್ಟಿ ಬಂದರೆ ಪಾಕ ರೆಡಿ ಅಂತ. All set. ಈಗ ಅದನ್ನ ಕೆಳಗಿಟ್ಟು ಮತ್ತು ಇನ್ನೊಂದು ಬಾಣಲಿಗೆ ನಾವು 2 ಟೇಬಲ್ ಸ್ಪೂನ್ ಆಫ್ ತುಪ್ಪವನ್ನು ಹಾಕೊಳ್ಳೋಣ. ಇಲ್ಲಿ ಹಾಕೊಂಡಿದ್ದೀನಿ 2 ಟೇಬಲ್ ಸ್ಪೂನ್ ಆಫ್ ತುಪ್ಪ.
ಮತ್ತು ಇಲ್ಲಿ ರಾಗಿ ಇದು ಹಾಲನ್ನ ಹಾಕೊತಿದ್ದೀನಿ. ಚೆನ್ನಾಗಿ ಕೈ ಬಿಡೋದಂಗೆ ತಿರುಗಿಸ್ತಾ ಇರಿ, ಇಲ್ಲ ಗಂಟು ಬೀಳುತ್ತೆ ಅಲ್ಲಿ. ಲೋ ಫ್ಲೇಮಲ್ಲಿ ಇಡಿ, ಚೆನ್ನಾಗಿ ಕುದಿಸ್ತಾ ಬನ್ನಿ, ಈ ಥರ ಮಿಕ್ಸ್ ಮಾಡ್ತಾ ಬನ್ನಿ, ಅದು ಗಂಟಾಗಲ್ಲ ಆವಾಗ. ಸ್ವಲ್ಪ ನಿಮ್ಗೆ ಏನಾರ ಗಟ್ಟಿ ಈಗ ಬೆಲ್ಲ ನಾವು ಸುರಿಸ್ಕೊಂಡು ಕರಗಿಸ್ಕೊಂಡಿದ್ವಲ್ಲ, ಆ ಬೆಲ್ಲದ ನೀರು ಹಾಕ್ತಿದ್ದೀನಿ. ಆಮೇಲೆ ಸ್ವಲ್ಪ ಗಟ್ಟಿ ಥರ ಏನಾರ ಆದರೆ ಸ್ವಲ್ಪ ನೀರು ಹಾಕ್ಕೊಳ್ಳಿ, ಪರವಾಗಿಲ್ಲ. ನಾನು ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ. ಮತ್ತು ಇನ್ನು 2 ಟೇಬಲ್ ಸ್ಪೂನ್ ಆಫ್ ತುಪ್ಪ ಹಾಕಿ, ತುಪ್ಪ ಹಾಕಿದರೆ ಅದು ಸ್ವಲ್ಪ ಅಂಟ್ಕೊಳ್ಳಲ್ಲ ಅಂತ. ಈಗ ಹಿಂಗೆ ಎತ್ತಿ ಹಿಂಗೆ ಬಿದ್ದರೆ ಇದು ರೆಡಿಯಾಗಿದೆ ಅಂತ ಸ್ವೀಟು. ಮತ್ತು ಒಂದು ತಟ್ಟೆಗೆ ಸ್ವಲ್ಪ ತುಪ್ಪ ಹಾಕಿ ಚೆನ್ನಾಗಿ ಸ್ಪ್ರೆಡ್ ಮಾಡ್ಕೊಳ್ಳಿ ತಟ್ಟೆ ತುಂಬ, ಅದು ಅಂಟಬಾರ್ದು ತೆಗೆಯುವಾಗ, ಕಟ್ ಮಾಡುವಾಗ. ಈಗ ಅದಕ್ಕೆ ಮಾಡಿರೋಂಥ ಸ್ವೀಟ್ನ ಹಾಕ್ಕೊಳ್ಳಿ. ನಿಮ್ಗೆ ಯಾವ ಶೇಪಲ್ಲಿ ಆ ಶೇಪ್. ನಾನು ಇವತ್ತು ತಟ್ಟೆ ಯೂಸ್ ಮಾಡ್ತೀನಿ, ನೀವು ಬೇಕಾದ್ರೆ ಬಟ್ಲು, ಲೋಟ, ಯಾವ ಶೇಪ್ ಬೇಕು ಆ ಶೇಪಲ್ಲಿ ಯೂಸ್ ಮಾಡ್ಕೊಳ್ಳಿ. ಇದು ಚೆನ್ನಾಗಿ ಪ್ಯಾಕ್ ಮಾಡ್ಕೊಳ್ಳಿ ಮೇಲಿಂದ. ಇವಾಗ ರಾಗಿ ಹಾಲು ಬಾಯಿ ರೆಡಿ. ಇದನ್ನ ಡೆಕೋರೇಟ್ ಮಾಡಿ ತಿನ್ನಿ. Okay, bye bye.